ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಯಾರೆಲ್ಲ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. Preethiya Niriksheyalli ಕಥೆಯ ಇಪ್ಪತ್ಮೂರನೇ ಅಧ್ಯಾಯವನ್ನ ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋದಿಕ್ಕೂ ಮೊದಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. ಹಿಂದಿನ ಅಧ್ಯಾಯದಲ್ಲಿ ಬಾಂಧವ್ಯಳಿಗೆ ಆಕ್ಸಿಡೆಂಟ್ ಆಗಿರುತ್ತೆ. ಅದೇ ಜಾಗದಲ್ಲಿದ್ದ ಶಂಕರ್ ಅವರು ಅವರನ್ನ ಅವಳನ್ನ ಕಂಡು ಹಿಡಿದು ಸ್ಥಳೀಯರ ಸಹಾಯದಿಂದ ಹತ್ತಿರದಲ್ಲಿದ್ದ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತಾರೆ. ಆಗ ಗಾಬರಿಯಲ್ಲಿ ಅವ್ರಿಗೆ ಏನ್ ಮಾಡಬೇಕು ಅಂತ ತೋಚದೆ ಅತ್ತಿಂದಿತ್ತ ಓಡಾಡುತ್ತಾ ಮೊದಲು ಈ ವಿಷಯವನ್ನ ಮೋಹನ್ಗೆ ತಿಳಿಸಿ ಅವನು ಅವನು ಪುಣೆಗೆ ಹೋಗದಂತೆ ತಡಿಬೇಕು ಅಂತ ನಿರ್ಧಾರ ಮಾಡಿ ಫೋನ್ ಎತ್ಕೊಂಡು ತನ್ನ ಗೆಳೆಯನಿಗೆ ಕರೆ ಮಾಡಿದ್ರು. ಆಗ ಮೋಹನ್ ಅವರು ಕರೆ ಸ್ವೀಕರಿಸ್ತಾ ಇದ್ದಂಗೆ ಶಂಕರ್ ಅವರು, ಮೋಹನ್ ಏನು ಎತ್ತ ಅಂತ ಕೇಳ್ಬೇಡ, ಬಸ್ ಇಳಿದು ನಮ್ಮ ಮನೆ ಹತ್ರ ಇರೋ ಪವಿತ್ರ ಹಾಸ್ಪಿಟಲ್ಗೆ ಬಂದ್ಬಿಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಶಂಕರ್ ಅವರ ಮಾತು ಕೇಳಿದ ಮೋಹನ್ ಅವ್ರಿಗೆ ಯಾರಿಗೇನಾಗಿದ್ಯೋ ಅಂತ ಗೊಂದಲ ಶುರುವಾಯಿತು. ಅಮ್ಮಂಗೇನಾದ್ರೂ ಆಗಿರ್ಬಹುದಾ, ಪುಟ್ಟಿಗೆ, ಇಲ್ಲ ಉಲ್ಲಾಸ್ಗೆ, ವಿಶ್ವಾಸ್ಗೆ ಅಥವಾ ಸುಧಾ ಸಿಸ್ಟರ್ಗೆ ಏನಾದ್ರೂ ಆಗಿರಬಹುದಾ ಅಂತ ಯೋಚನೆ ಮಾಡ್ತಾ ಏನೂ ಹೊಳೆಯದೆ ಹೊರಟಿದ್ದ ಬಸ್ಸನ್ನು ನಿಲ್ಸೋದಿಕ್ಕೆ ಹೇಳಿ ಅರ್ಧ ದಾರಿನಲ್ಲೇ ಇಳಿದು ಆಟೋ ಹಿಡಿದು ಆಸ್ಪತ್ರೆ ಕಡೆ ಬಂದ್ರು. ಶಂಕರ್ ಆಸ್ಪತ್ರೆಗೆ ಬಂದಾಗ ಅವ್ರ ಜೊತೆ ಬಂದಿದ್ದ ಜನ ಅವ್ರ ಹತ್ರ ಬಂದು ಏನ್ ಇದೆಲ್ಲ ಹೇಗಾಯ್ತು ಅಂತ ಕೇಳಿದ್ರು. ಆಗ ಅಲ್ಲಿದ್ದ ವ್ಯಕ್ತಿಯೊಬ್ಬ, ಸರ್, ಈ ಹುಡುಗಿ ಗಾಡಿ ಓಡಿಸ್ಕೊಂಡ್ ಬಂದ್ಲು, ರೋಡ್ ಕ್ರಾಸ್ ಮಾಡೋದಿಕ್ಕೆ ಅಂತ ನಿಂತಿರುವಾಗ ಲಾರಿ ಬಂದ್ ಗುದ್ಬಿಡ್ತು. ಈ ಹುಡುಗಿದೇನ್ ತಪ್ಪಿಲ್ಲ, ಲಾರಿ ಡ್ರೈವರ್ದೇ ತಪ್ಪು. ನೀವ್ ಅಲ್ಲೇ ಇದ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಈ ಹುಡುಗಿನ ಆಸ್ಪತ್ರೆ ಕರ್ಕೊಂಡ್ ಬರ್ಸ್ ಬಂದ್ ಸೇರ್ಸೋದು ಲೇಟ್ ಆಗೋದು ಅಂತ ಅಂದ ಆ ವ್ಯಕ್ತಿ. ಅವ್ರ ಮಾತು ಕೇಳಿದ ಶಂಕರ್ ಅವರಿಗೆ ಆಶ್ಚರ್ಯ ಆಗಿತ್ತು. ಪುಟ್ಟಿಗೆ ಗಾಡಿ ಓಡಿಸೋದಿಕ್ಕೆ ಬರ್ತಾ ಇರ್ಲಿಲ್ವಲ್ಲ, ಇತ್ತೀಚೆಗೆ ಅವಳು ಗಾಡಿ ಪ್ರಾಕ್ಟೀಸ್ ಮಾಡೋದನ್ನ ನಿಲ್ಸಿದ್ಲು, ಅದೇಗೆ ಇವಳು ಮೇನ್ ಮೇನ್ ರೋಡ್ವರೆಗೆ ಗಾಡಿ ತಗೊಂಡ್ ಬರೋದಿಕ್ ಬಿಟ್ಲು, ಬರೋದಿಕ್ಕೆ ಮನೆಯಲ್ಲಿ ಹೇಗ್ ಬಿಟ್ರು ಅಂತ ಯೋಚನೆ ಮಾಡ್ತಾ ನಿಂತಿದ್ರು. ಆಗ ಪಕ್ಕದಲ್ಲಿದ್ದ ವ್ಯಕ್ತಿ ಅವರನ್ನು ಮಾತನಾಡಿಸ್ತಾ, ಟೆನ್ಷನ್ ಮಾಡ್ಕೋಬೇಡಿ ಸರ್, ಜಾಸ್ತಿ ಏನ್ ಏಟಾಗಿರೋ ಹಾಗೆ ಕಾಣಲ್ಲ ಅಂತ ಸಮಾಧಾನ ಮಾಡಿದ್ದ. ಆಗ ಶಂಕರ್, ಹಾ ನೋಡೋಣ, ನನ್ನ ಜೊತೆ ಆಸ್ಪತ್ರೆವರೆಗೂ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳಿ ಅವರನ್ನ ಕಳಿಸ್ಕೊಟ್ರು. ಬಾಂಧವ್ಯಳಿಗೆ ಒಳಗಡೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಮನೆಗೆ ಕಾಲ್ ಮಾಡಿ ವಿಷಯ ತಿಳಿಸೋಣ ಅಂತ ಅಂದ್ಕೊಂಡ ಶಂಕರ್, ಅವರೆಲ್ಲ ಗಾಬರಿ ಆಗ್ಬಿಡ್ತಾರೆ, ಮೊದಲು ಮೋಹನ್ ಇಲ್ಲಿಗೆ ಬರ್ಲಿ, ಆಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ಸುಮ್ಮನೆ ಆಗಿದ್ರು. ಅರ್ಧ ಗಂಟೆಯ ತರುವಾಯ ಮೋಹನ್ ಆಸ್ಪತ್ರೆಗೆ ಬಂದಿದ್ರು. ಅವರ ಬಳಿ ನಡೆದ ವಿಷಯವನ್ನೆಲ್ಲ ತಿಳಿಸಿದ ಶಂಕರ್, ನಂಗೇನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ವೋ, ಹೀಗಾಗೋಕೆ ಹೇಗ್ ಸಾಧ್ಯ ಅಂತ ಅಂದ್ರು. ಅವರ ಮಾತು ಕೇಳಿದ ಮೋಹನ್ಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಅಲ್ಲೇ ಇದ್ದ ಕುರ್ಚಿ ಮೇಲೆ ಕುಸಿದು ಕುಳಿತುಕೊಂಡ್ಬಿಟ್ರು. ಅವರಿಗೆ ಆಘಾತದ ಮೇಲೆ ಆಘಾತ ಆಗ್ತಾ ಇತ್ತು.
ಮೋಹನ್ ಹೀಗೆ ಕುಸಿದು ಬಿದ್ದಿದ್ದನ್ನ ಕಂಡ ಶಂಕರ್ ಗಾಬರಿಯಿಂದ, ಭಯ ಪಡ್ಬೇಡ ಕಣೋ, ಪುಟ್ಟಿಗೇನೂ ಆಗಿರಲ್ಲ, ಸಣ್ಣ ಪೆಟ್ಟಷ್ಟೇ, ಧೈರ್ಯ ತಂದ್ಕೋ ಅಂತ ಹೇಳಿ ಸಮಾಧಾನ ಮಾಡಿದ್ರು. ಆದ್ರೆ ಅವರ ಮಾತು ಕೇಳಿದ ಮೋಹನ್ ಸಮಾಧಾನ ಮಾಡ್ಕೊಳ್ಳೋದ್ರ ಬದಲು ಜೋರಾದ ಅಳೋದಕ್ಕೆ ಶುರು ಮಾಡ್ಬಿಟ್ರು. ಅಯ್ಯೋ, ನಾನು ಅವತ್ತೇ ಹೇಳ್ದೆ ಇವಳಿಗೆ ಸ್ಕೂಟಿ ಕೊಡ್ಸೋದ್ ಬೇಡ ಅಂತ, ನೀವೆಲ್ಲ ಹೇಳಿ ಕೊಡಿಸ್ಬಿಟ್ರಿ, ಇವಾಗ ನೋಡಿ ಎಂತ ಅನಾಹುತ ಮಾಡ್ಕೊಂಡಿದ್ದಾಳೆ, ನಾನಿವಾಗ ಏನ್ ಮಾಡ್ಲಿ ಅಂತ ಹೇಳಿ ಮತ್ತಷ್ಟು ಜೋರಾಗಳೋದಕ್ಕೆ ಶುರು ಮಾಡಿದ್ರು. ಅವರನ್ನ ಸಮಾಧಾನ ಪಡಿಸ್ತಾ ಇದ್ದ ಶಂಕರ್ ಆಗ ಅಲ್ಲಿಗೆ ಬಂದ ಡಾಕ್ಟರ್, ಆ ಹುಡುಗಿ ಕಡೆ ಅವರು ನೀವೇನಾ ಅಂತ ಕೇಳಿದ್ರು. ಮೋಹನ್ ಮತ್ತೆ ಶಂಕರ್ ಇಬ್ರು ಎದ್ ನಿಂತು ಹೌದು ಅಂತ ತಲೆ ಆಡಿಸಿದ್ರು. ಡಾಕ್ಟರ್ ಅವರಿಬ್ರನ್ನ ಕಂಡು, ಗಾಬರಿ ಆಗುವಂತದ್ದೇನಿಲ್ಲ, ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ ಅಷ್ಟೇ, ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಅವರಿಗಿವಾಗ ಪ್ರಜ್ಞೆ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಒಳಗಡೆ ಹೋಗಿ ನೋಡಬಹುದು ಅಂತ ಹೇಳಿದ್ರು. ಡಾಕ್ಟರ್ ಮಾತು ಕೇಳಿದ ಶಂಕರ್ ಮತ್ತೆ ಮೋಹನ್ಗೆ ಸಮಾಧಾನ ಆಗಿತ್ತು. ಅವಳನ್ನ ನೋಡೋದಕ್ಕೋಸ್ಕರ ಕಾಯ್ತಾ ಇದ್ರು. ಶಂಕ್ ಆಗ ಮೋಹನ್, ಶಂಕರ್ ಮನೆ ಕಾಲ್ ಮಾಡಿದ್ಯಾ, ಅವ್ರಿಗೆ ವಿಷಯ ತಿಳಿಸಿದೀಯಾ ಅಂತ ಕೇಳಿದ್ರು. ಹೇಗೋ ಮಗಳು ಹುಷಾರಾದ್ಲಲ್ಲ, ಹೆಚ್ಚೇನು ಪೆಟ್ಟಾಗಿಲ್ವಲ್ಲ ಅಂತ ಸಮಾಧಾನ ಆಗಿತ್ತು ಅವ್ರಿಗೆ. ಆಗ ಶಂಕರ್, ಇಲ್ಲ ಕಣೋ, ಅವರೆಲ್ಲ ಗಾಬರಿ ಆಗ್ತಾರೆ ಅಂತ ಏನೂ ಹೇಳಲಿಲ್ಲ, ನನ್ಗೇನ್ ಮಾಡೋಕ್ಕೂ ತೋಚದೆ ನಿನಗೆ ಮೊದಲು ಕಾಲ್ ಮಾಡಿದೆ ಅಂತ ಅಂದ್ರು. ಆಗ ಮೋಹನ್, ಸರಿ ಮನೆ ಕಾಲ್ ಮಾಡಿಬಿಟ್ಟು ವಿಷಯ ತಿಳಿಸು, ಅವರು ಬಾಂಧವ್ಯ ಕಾಣ್ತಾ ಇಲ್ಲ ಅಂತ ಗಾಬರಿ ಆಗಿರ್ತಾರೆ ಅಂತ ಹೇಳಿದ್ರು. ಆಗ ಮೋಹನ್ ಶಂಕರ್ ಅವರು, ಮೊದಲು ಪುಟ್ಟಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ, ಆಮೇಲೆ ಮನೆ ಕಾಲ್ ಮಾಡಿ ಹೇಳಿದ್ರೆ ಆಗತ್ತೆ, ಇವಾಗ ಕಾಲ್ ಮಾಡಿ ಹೇಳಿದ್ರೆ ಸುಧಾ ಕೂಡ ಟೆನ್ಷನ್ ಮಾಡ್ಕೋತಾಳೆ ಅಂತ ಅಂದ್ರು. ಅವ್ರ ಮಾತಿಗೆ ಸರಿ ಅಂತ ಅಂದ ಮೋಹನ್ ಸ್ವಲ್ಪ ಸಮಯ ಅಲ್ಲಿಯೇ ಮೌನವಾಗಿ ಕುಳಿತು ಯೋಚನೆ ಮಾಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ ನರ್ಸ್, ಸರ್ ನಿಮ್ಮ ಮಗಳಿಗೆ ಪ್ರಜ್ಞೆ ಬಂದಿದೆ, ಬನ್ನಿ ಅಂತ ಹೇಳಿದ್ರು. ಅವರು ಹಾಗೆ ಹೇಳಿ ಅಂತ ಕಾಯ್ತಾ ಇದ್ದ ಕೂಡಲೇ ಮೋಹನ್ ಮತ್ತೆ ಶಂಕರ್ ಇಬ್ರು ಒಳಗಡೆ ಹೋಗಿ ಬಾಂಧವ್ಯಳ ಮುಖ ನೋಡಿ ಅಳೋದಕ್ಕೆ ಶುರು ಮಾಡ್ಬಿಟ್ರು. ಮೋಹನ್ ಅವ್ರಿಗೆ ಒಳಗೊಳಗೆ ಕೋಪ ಇತ್ತು, ಜೊತೆಗೆ ಮಗಳಿಗೆ ಹೀಗಾಯ್ತಲ್ಲ ಅಂತ ತುಂಬಾನೇ ಗಾಬರಿ ಕೂಡ ಆಗಿತ್ತು. ಬಾಂಧವ್ಯಳ ಮುಂದೆ ಹೋಗಿ ನಿಂತು, ಪುಟ್ಟಿ ಏನ್ ಮಾಡ್ಕೊಂಡೆ ನೀನು, ಇಷ್ಟಕ್ಕೆ ಮುಗೀತು ಪರವಾಗಿಲ್ಲ, ನಿನಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಏನ್ ಮಾಡ್ಬೇಕಾಗಿತ್ತು, ಅಲ್ಲ ಮನೇಲಿ ಹೇಳ್ದೆ ಕೇಳ್ದೆ ಅದ್ ಹೇಗ್ ಗಾಡಿ ತಗೊಂಡು ಆಚೆ ಬಂದೆ ನೀನು ಅಂತ ಮಗಳಿಗೆ ರೇಗೋದಕ್ಕೆ ಶುರು ಮಾಡ್ಬಿಟ್ರು. ಅವ್ರ ಮಾತು ಕೇಳ್ತಾ ಇದ್ದ ಶಂಕರ್, ಲೋ ಸ್ವಲ್ಪ ಸುಮ್ಮನೆ ಇರೋ, ಅವಳಿಗೆ ಟೆನ್ಷನ್ ಮಾಡ್ಬೇಡ, ಅವಳಿಗೆ ಬೈಯೋ ಟೈಮ ಇದು ಅಂತ ಫ್ರೆಂಡ್ನ ಬೈದಿದ್ರು. ಬೈದವರು ಬಾಂಧವ್ಯಳ ಕಡೆ ತಿರುಗಿ, ಪುಟ್ಟಿ ನಿನಗೇನೂ ಆಗಿಲ್ಲ ಅಲ್ವಾ, ತಲೆಗೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಇವಾಗ ಹೇಗಿದ್ಯಾ, ನೋವಿದ್ಯಾ ಅಂತ ಕಾಳಜಿಯಿಂದ ಕೇಳಿದ್ರು ಶಂಕರ್. ಅವ್ರ ಮಾತು ಕೇಳ್ತಾ ಅವರೆಡೆ ನೋಡ್ತಾ ಇದ್ದ ಬಾಂಧವ್ಯ, ಯಾರು ನೀವು ಅಂತ ಕೇಳಿದ್ಲು. ಅವಳ ಬಾಯಿಂದ ಆ ಮಾತು ಕೇಳಿದ ತಕ್ಷಣ ಮೋಹನ್ ಮತ್ತೆ ಶಂಕರ್ ಇಬ್ರು ಆಶ್ಚರ್ಯದಿಂದ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಮೋಹನ್ ಅವರು ಗಾಬರಿಯಾಗಿ, ಪುಟಿ ಏನ್ ತಮಾಷೆ ಮಾಡ್ತಿದ್ಯಾ, ನಾನ್ ಬೈದೆ ಅಂತ ಕೋಪ ಮಾಡ್ಕೊಂಡು ಹೀಗ ಮಾತಾಡೋದು ಅಂತ ಮತ್ತೆ ರೇಗಿದ್ರು. ಅವ್ರ ಮಾತು ಕೇಳಿದ ಬಾಂಧವ್ಯ, ನಾನ್ ಯಾಕೆ ತಮಾಷೆ ಮಾಡ್ಲಿ, ನೀವ್ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ನನ್ನ ಆಸ್ಪತ್ರೆಗೆ ಸೇರ್ಸಿದ್ ನೀವೇನಾ ಅಂತ ಕೇಳಿದ್ಲು. ಅವಳ ಮುಖದಲ್ಲಿ ಯಾವ ಗೊಂದಲ ಆಗ್ಲಿ ಗಾಬರಿ ಆಗ್ಲಿ ಇರ್ಲೇ ಇಲ್ಲ.
ಅವಳ ಮಾತು ಕೇಳಿ ಶಂಕರ್ ಅವ್ರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗಿತ್ತು. ಪುಟ್ಟಿ, ಏನ್ ಮಾತಾಡ್ತಾ ಇದ್ದೀಯಾ ನೀನು? ನಿನ್ನ ಆಸ್ಪತ್ರೆ ಕರ್ಕೊಂಡು ಬಂದಿದ್ದು ನಾನೇ, ನಿನಗೆ ಯಾವಾಗ ಪ್ರಜ್ಞೆ ಇರಲಿಲ್ಲ ಅನ್ಸುತ್ತೆ, ಅದಕ್ಕೆ ಏನೂ ಗೊತ್ತಾಗ್ಲಿಲ್ಲ ಇರಬಹುದು ಅಂದ್ರು. ಮತ್ತೆ ಶಂಕರ್ ಮತ್ತೆ ಮೋಹನ್ ಅವರ ಮುಖವನ್ನ ನೋಡಿದವಳು, ನೀವ್ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಬಟ್ ನೀವಿಬ್ರು ತುಂಬಾ ಪರಿಚಯ ಇರೋರಾಗೆ ಮಾತಾಡ್ತಾ ಇದ್ದೀರಾ. ನನಗೆ ಆಕ್ಸಿಡೆಂಟ್ ಆಗಿದ್ದು ಚೆನ್ನಾಗಿ ನೆನಪಿದೆ. ರೋಡ್ ಕ್ರಾಸ್ ಮಾಡೋವಾಗ ಲಾರಿ ಬಂದು ಗುದ್ಬಿಡ್ತು, ಆಮೇಲೆ ಏನಾಯ್ತು ಅನ್ನೋದು ನನಗೆ ನೆನಪಿಲ್ಲ ಅಂತ ಅಂದ್ಲು. ಅವಳ ಮಾತು ಕೇಳಿದ ಮೋಹನ್, ಪುಟ್ಟಿ, ನಾವ್ಯಾರು ಅಂತ ನಿನಗೆ ಗೊತ್ತಿಲ್ವಾ? ಏನಾಗಿದೆ ನಿನಗೆ? ನಾವು ಬೈತೀವಿ ಅಂತ ಹೀಗೆ ಮಾಡ್ತಾ ಇದೀಯಾ? ಲಾರಿ ಗುದ್ದಿದ್ ನೆನಪಿದೆ ಅಂತ ಅಂದ್ರೆ ನಾವು ನೆನಪಿಲ್ವಾ? ಯಾಕೆ ಹೀಗೆ ಮಾತಾಡ್ತಾ ಇದ್ದೀಯಾ ಅಂತ ಮತ್ತಷ್ಟು ಗೊಂದಲವಾಗಿ ಕೇಳಿದ್ರು. ಅವ್ರ ಮಾತು ಕೇಳಿದವಳು, ನಿಜವಾಗ್ಲೂ ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಅಂದ್ಕೊಂಡೆ ನೀವು ಹಾಸ್ಪಿಟಲ್ಗೆ ನನ್ನ ಕರ್ಕೊಂಡು ಬಂದವರು ಅಂತ, ಬಟ್ ನೀವೇನೇನೋ ಮಾತಾಡ್ತಾ ಇದ್ದೀರಾ, ನನಗೇನೂ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನನ್ನ ಹೆಸರು ಪುಟ್ಟಿ ಅಲ್ಲ, ವಾತ್ಸಲ್ಯ ಅಂತ. ಇವಾಗ ಹೇಳಿ ನೀವ್ಯಾರು ಅಂತ ಅಂದ್ಲು. ಅವಳ ಮಾತು ಕೇಳಿ ಮೋಹನ್ ಮತ್ತೆ ಶಂಕರ್ ಇಬ್ರು ದಂಗಾಗಿ ಹೋದ್ರು. ಒಬ್ಬರ ಮುಖ ಒಬ್ರು ನೋಡ್ಕೊಂಡು ಆಗ ಶಂಕರ್ ಮತ್ತೆ ಬಾಯಿ ತೆರೆದು, ಪುಟ್ಟಿ, ನಿನ್ ತಲೆ ನಿನ್ನ ತಲೆಗೆ ಪೆಟ್ಟಾಗಿರೋದ್ರಿಂದ ಏನೇನೋ ಮಾತಾಡ್ತಾ ಇದ್ದೀಯಾ ಅಂತ ಅನ್ಸುತ್ತೆ, ಇರು ಒಂದ್ ನಿಮಿಷ ಡಾಕ್ಟರ್ನ ಕರೀತೀನಿ ಅಂತ ಹೇಳಿ ವಾರ್ಡಿಂದ ಆಚೆ ಹೋದ್ರು. ಶಂಕರ್ ಹೋಗ್ ಹೋದ್ ಆಚೆ ಹೋಗಿದ್ದನ್ನ ನೋಡಿದ ಮೋಹನ್, ಪುಟ್ಟಿ, ಯಾಕೆ ಏನೇನೋ ಮಾತಾಡ್ತಾ ಇದ್ದೀಯಾ? ಯಾರೀ ವಾತ್ಸಲ್ಯ? ನಾವೇ ಗೊತ್ತಿಲ್ಲ ಅಂತಿದೆಯಲ್ಲ ಅಂತ ಅಂದ್ರು. ಅವರ ಮಾತು ಕೇಳಿದವಳು, ನೋಡಿ ಅಂಕಲ್, ನಿಜ ಹೇಳ್ತಿದ್ದೀನಿ, ಪ್ರಾಮಿಸ್, ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನಿಮ್ಮನ್ನ ಮತ್ತೆ ಆಚೆ ಹೋದ್ರಲ್ಲ ಆ ಅಂಕಲ್ನ ನೋಡ್ತಾ ಇರೋದು, ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನ್ಸುತ್ತೆ ಅಂತ ಅಂದ್ಲು. ಅವಳ ಮಾತು ಕೇಳಿ ಮೋಹನ್ ಮೂರ್ಛೆ ಹೋಗೋದೊಂದು ಬಾಕಿ. ಪುಟ್ಟಿ, ಒಂದ್ ನಿಮಿಷ ಇರು, ಡಾಕ್ಟರ್ ಬರ್ಲಿ, ಆಮೇಲೆ ಮಾತಾಡೋಣ ಅಂತ ಹೇಳಿ ಆಚೆ ಹೋಗಿ ಡಾಕ್ಟರ್ ಬರ್ತಾ ಇದ್ದಾರಾ ಅಂತ ಸುತ್ತಮುತ್ತ ಹುಡುಕ್ತಾ ಇದ್ರು. ಐದೇ ನಿಮಿಷದಲ್ಲಿ ಶಂಕರ್ ಡಾಕ್ಟರ್ ಜೊತೆ ಅಲ್ಲಿಗೆ ಬಂದ್ರು. ಅವರ ಮಾತು ಕೇಳಿದ ಡಾಕ್ಟರ್, ಹಾಯ್, ಹೇಗಿದ್ಯಾ ಅಮ್ಮ, ನೋವೇನಾದ್ರೂ ಇದೆಯಾ ಅಂತ ಕೇಳಿದ್ರು. ಅವರ ಮಾತಿಗೆ ಹಾಸಿಗೆ ಮೇಲಿದ್ದವಳು, I am fine doctor, ಸ್ವಲ್ಪ ನೋವಿದೆ ಅಷ್ಟೇ ಅಂತ ಅಂದ್ಲು. ಡಾಕ್ಟರ್ ಅವಳನ್ನ ಮತ್ತೊಂದ್ಸಲ ಪರೀಕ್ಷೆ ಮಾಡಿ, ನೋ ನೀಡ್ ಟು ವರಿ, ಬೇಗ ವಾಸಿಯಾಗುತ್ತೆ, ನಿಂಗೆ ಇವ್ರು ಯಾರು ಅಂತ ಗೊತ್ತಿಲ್ವಾ ಅಂತ ಹೇಳಿ ಶಂಕರ್ ಮತ್ತೆ ಮೋಹನ್ ಅವರನ್ನ ತೋರಿಸಿ ಕೇಳಿದ್ರು. ಅವ್ರ ಮುಖ ನೋಡಿದವಳು, ಇಲ್ಲ ಡಾಕ್ಟರ್, ಇವರಿಬ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಅವಾಗ್ಲಿಂದ ಪುಟ್ಟಿ ಪುಟ್ಟಿ ಅಂತ ಕರೀತಾ ಇದ್ದಾರೆ, ನೀವ್ಯಾರು ಗೊತ್ತಿಲ್ಲ ಅಂತ ಅಂದ್ರು ನನ್ನ ನಂಬ್ತಾನೆ ಇಲ್ಲ ಇವರು ಅಂತ ಡಾಕ್ಟರ್ ಮುಂದೆ ಹೇಳ್ಕೊಂಡಿದ್ಲು ಆ ಹುಡ್ಗಿ. ಡಾಕ್ಟರ್ ಅಲ್ಲಿಯೇ ಇದ್ದಾಗ ಮೋಹನ್ ಮತ್ತೆ ಶಂಕರ್ ಮತ್ತೊಮ್ಮೆ ಅವಳ ಜೊತೆ ಮಾತನಾಡಿದಾಗ್ಲೂ ಇವರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ಲು ಅವಳು. ಆಗ ಶಂಕರ್, ಡಾಕ್ಟರ್, ತಲೆಗೆ ಪೆಟ್ಟು ಬಿದ್ದು ಹಳೇದನ್ನೆಲ್ಲ ಏನಾದ್ರೂ ಮರ್ತಿದ್ದಾಳ ನೋಡಿ, ನಮ್ಮನ್ನೇ ಗುರಿತು ಹಿಡಿತಾ ಇಲ್ವಲ್ಲ ಇವಳು ಅಂತ ಅಂದಾಗ ಡಾಕ್ಟರ್ ಅವರಿಬ್ಬರನ್ನ ಹೊರಗಡೆ ಹೋಗೋದಿಕ್ಕೆ ಹೇಳಿದ್ರು. ಮೋಹನ್ಗೆ ಅವಳು ಹೇಗೆ ಹೀಗಾಡ್ತಾ ಇದ್ದಾಳೆ ಅಂತ ಯೋಚ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹೊಸ ಅನುಮಾನ ಒಂದು ಮನಸ್ಸಿನಲ್ಲಿ ಹುಟ್ಕೊಂಡಿತ್ತು. ತಕ್ಷಣವೇ ಅವರಿಗೆ ತುಂಬಾನೇ ಭಯ ಆಗಿತ್ತು. ಈ ಅನುಮಾನ ನಿಜ ಆಗದೆ ಇರಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಪಕ್ಕದಲ್ಲಿದ್ದ ಶಂಕರ್ ಮುಖ ನೋಡಿದಾಗ ಶಂಕರ್ ಕಣ್ಸನ್ನಿನಲ್ಲಿ ಏನೂ ಆಗೋದಿಲ್ಲ ಅಂತ ಹೇಳಿ ಸಮಾಧಾನ ಮಾಡಿದ್ರು.
ಅವಳನ್ನ ಮತ್ತೊಮ್ಮೆ ಟೆಸ್ಟ್ ಮಾಡಿದ ಡಾಕ್ಟರ್ ಅವಳ ಜೊತೆ ಮಾತನಾಡಿದ ನಂತರ ಮೋಹನ್ ಮತ್ತೆ ಶಂಕರ್ ಅವರು ಇದ್ದ ಕಡೆ ಬಂದು, ನೋಡಿ, ಅವಳಿಗೆ ಪೆಟ್ಬಿದ್ದು ಏನೋ ಆಗಿದೆ ಅಂತ ನೀವು ಅಂದ್ಕೊಂಡಿರೋದೆಲ್ಲ ತಪ್ಪು. ಅವಳಿಗೇನೂ ಆಗಿಲ್ಲ, ಯಾವುದನ್ನೂ ಮರ್ತಿಲ್ಲ, ಅವಳೆಲ್ಲಾನು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ. ಕನ್ಫ್ಯೂಸ್ ಆಗಿರೋದು ನೀವು, ಇವಳು ನಿಮ್ಮ ಮಗಳಲ್ಲ, ಬೇರೆಯವಳಲ್ಲ, ಬೇರೆಯವಳು ಅಂತ ಅನ್ ಅನ್ಸುತ್ತೆ, ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ರು. ಅವರು ಹೇಳಿದ ಮಾತು ಕೇಳಿ ಮೋಹನ್ಗೆ ಒಂದೇ ಸಲ ಭಯ ಶುರುವಾಗಿತ್ತು. ಒಳಗೆ ಅವಳು ಮಾತನಾಡಿದ ರೀತಿ, ಈಗ ಡಾಕ್ಟರ್ ಆಡಿದ ಮಾತು ಕೇಳಿ ಸಣ್ಣಗೆ ನಡ್ಗೋದಕ್ಕೆ ಶುರು ಮಾಡಿದ್ರು. ನಾನು ಅನುಮಾನ ಪಟ್ಟಿದ್ದು ನಿಜ ಆಗದೆ ಇರಲಿ ಅಂತ ಅಂದ್ಕೊಂಡ್ರಾದ್ರೂ ಸತ್ಯ ಅನ್ನೋದು ಅರಗಿಸಿಕೊಳ್ಳಲೇಬೇಕು ಅನ್ನೋದಕ್ಕೆ ಸತ್ಯ ಹೊರಗಡೆ ಬರೋದಕ್ಕೆ ತಯಾರಾಗಿತ್ತು. ಪಕ್ಕದಲ್ಲಿದ್ದ ಶಂಕರ್ ಏನೋ ಹೇಳ್ತಾ ಇದ್ರು, ಆದರೆ ಮೋಹನ್ ಅವರಿಗೆ ಅದೆಲ್ಲ ಕಿವಿಗೆ ಹೋಗ್ತಾ ಇರಲಿಲ್ಲ. ಆ ಏನೂ ಸ್ಪಷ್ಟವಾಗಿ ಕೇಳಿಸದೆ ಹೋಗ್ತಿತ್ತು. ಡಾಕ್ ಶಂಕರ್ ಡಾಕ್ಟರ್ ಬಳಿ ಬಂದು, ಡಾಕ್ಟರ್ ಏನ್ ಮಾತಾಡ್ತಾ ಇದ್ದೀರಾ? ಅವಳು ನಮ್ಮ ಹುಡುಗಿನೇ, ನನ್ನ ಫ್ರೆಂಡ್ ಮೋಹನ್ ಮಗಳು. ನಾವು ಕನ್ಫ್ಯೂಸ್ ಆಗೋದಿಕ್ಕೆ ಹೇಗೆ ಸಾಧ್ಯ? ಪ್ಲೀಸ್ ಇನ್ನೊಂದ್ಸಲ ಚೆಕ್ ಮಾಡಿ ನೋಡಿ ಅಂತ ಹೇಳಿ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು. ಆಗ ಕೂಡ ಡಾಕ್ಟರ್, ನಾನು ಆಲ್ರೆಡಿ ಚೆಕ್ ಮಾಡಿದ್ದೀವಿ ಸರ್, ನೀವು ಕನ್ಫ್ಯೂಸ್ ಆಗೋದಲ್ಲದೆ ನಮ್ಮನ್ನು ಕನ್ಫ್ಯೂಸ್ ಮಾಡಬೇಡಿ. ಆ ಹುಡುಗಿನೇ ಅವಳ ಹೆಸರು, ಅವಳು ಯಾರು ಅನ್ನೋದನ್ನೆಲ್ಲ ಹೇಳ್ತಾ ಇದ್ದಾಳಲ್ಲ, ಮತ್ತೆ ಹೇಗೆ ಅವಳು ಹಳೇದನ್ನೆಲ್ಲ ಮರ್ತಿದ್ದಾಳೆ ಅಂತ ಹೇಳ್ತೀರಾ? ಬೇಕಿದ್ರೆ ಒಳಗಡೆ ಬನ್ನಿ, ನಾನೇ ನಿಮ್ ಕಣ್ಮುಂದೆನೆ ಆ ಹುಡುಗಿನ ಮಾತಾಡಿಸ್ತೀನಿ ಅಂತ ಹೇಳಿದ ಡಾಕ್ಟ್ರು ಅವರಿಬ್ಬರನ್ನು ಮತ್ತೆ ಒಳಗಡೆ ಕರ್ಕೊಂಡು ಹೋದ್ರು. ಆಗ ಕೂಡ ಅವಳು, ನನ್ನ ಹೆಸರು ವಾತ್ಸಲ್ಯ, ಇವರಿಬ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ಆಗ ಮೋಹನ್ ಕಡೆ ತಿರುಗಿದ ಡಾಕ್ಟರ್, ನೋಡಿದ್ರಾ, ಇವಾಗ ಕನ್ಫರ್ಮ್ ಆಯ್ತಾ ನಿಮ್ಗೆ ಅಂತ ಕೇಳಿದ್ರು. ಅವರ ಮಾತು ಕೇಳ್ತಾ ಇದ್ದ ಮೋಹನ್ ಅವ್ರಿಗೆ ಮನಸ್ಸಿನಲ್ಲೇ ಚಿಂತೆ ಶುರುವಾಗಿತ್ತು. ನಾನೇನಾಗಬಾರ್ದು ಅಂತ ಅನ್ಕೊಂಡಿದ್ನೋ ಹಾಗೇ ಆಗಿದೆ, ನನ್ನ ಅನುಮಾನ ನಿಜ ಆಗ್ಬಿಡ್ತು, ಇವಳು ಬಾಂಧವ್ಯ ಅಲ್ಲ ಅಂತ ನಿರ್ಧಾರ ಮಾಡಿ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಸತ್ಯ ಹೇಳಬೇಕು ಅಂತ ನಿರ್ಧಾರ ಮಾಡಿ ಶಂಕರ್ ಅವರ ಬಳಿ ಬಂದ್ರು. ಶಂಕರ್ ಅವರ ಬಳಿ ಬಂದು, ಡಾಕ್ಟರ್ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಕಣೋ, ಇವಳು ನಮ್ಮ ಪುಟ್ಟಿ ಅಲ್ಲ ಅಂತ ಅಂದ್ರು ಮೋಹನ್. ಆಗ ಶಂಕರ್, ಆ ಏನ್ ಹೇಳ್ತಾ ಇದ್ದೀಯ ನೀನು, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಂತ ಬೈದ್ಬಿಟ್ರು. ಆಗ ಕೂಡ ಮೋಹನ್, ಹಾಗೇನಿಲ್ಲ, ಏನಾಗಿದೆ, ಈ ಹುಡುಗಿ ಯಾರು ಎಲ್ಲ ಅಂತ ನಾನು ಹೇಳ್ತೀನಿ, ನೀನ್ ಬಾ, ಮನೆಗೆ ಕಾಲ್ ಮಾಡಿ ಕೇಳು, ನಮ್ಮ ಪುಟ್ಟಿ ಮನೆಯಲ್ಲೇ ಇರ್ತಾಳೆ ಅಂತ ಹೇಳಿದ್ರು. ಅವರ ಮಾತು ಕೇಳಿದ ಶಂಕರ್ಗೆ ಏನಾಗ್ತಾ ಇದೆ, ಮೋಹನ್ ಯಾಕೆ ಹೀಗೆಲ್ಲ ಮಾತನಾಡ್ದ ಅಂತ ಯೋಚನೆ ಮಾಡ್ತಾ ಸರಿ ಅಂತ ಹೇಳಿ ಸುಧಾಗೆ ಕಾಲ್ ಮಾಡಿದ್ರು. ಅವರ ಮಾತು ಜೊತೆ ಮಾತನಾಡಿದ್ಮೇಲೆ ಸುಧಾ ಬಾಂದ್ ಹೇಳಿದ್ರು, ಬಾಂಧವ್ಯ ಮನೆಯಲ್ಲೇ ಇದ್ದಾಳೆ, ರೂಮ್ನಲ್ಲಿ ಓದ್ತಾ ಇದ್ದಾಳೆ ಅಂತ ಅಂದಾಗ ಅವರಿಗೆ ನಿಜವಾಗ್ಲೂ ಶಾಕ್ ಆಗಿತ್ತು. ಮೋಹನ್ ಬಳಿ ಬಂದು, ಸುಧಾಗೆ ಕಾಲ್ ಮಾಡಿದ್ದೆ ಕಣೋ, ಪುಟ್ಟಿ ಮನೆಯಲ್ಲೇ ಇದ್ದಾಳಂತೆ, ಈ ಹುಡುಗಿ ನೋಡೋದಕ್ಕೆ ಥೇಟ್ ಪುಟ್ಟಿ ತರಾನೇ ಇದ್ದಾಳೆ, ಇದೆಲ್ಲ ಹೇಗ್ ಸಾಧ್ಯ, ಅವಳು ಯಾರು ಅಂತ ಹೇಳ್ತೀನಿ ಅಂತ ಅಂತಿದ್ಯಾ, ನಿನಗೆ ಹೇಗಿದೆಲ್ಲ ಗೊತ್ತು, ಹೇಳು ಏನ್ ಏನಿದೆಲ್ಲ ಅಂತ ಬಲವಂತ ಮಾಡಿ ಕೇಳಿದ್ರು ಶಂಕರ್. ಆಗ ಕೂಡ ಏನು ಮಾತನಾಡದೆ ಮೌನವಾಗಿ ಕೂತಿದ್ದ ಮೋಹನ್ನನ್ನು ಕಂಡ ಶಂಕರ್ ಕೋಪದಿಂದ, ಯಾಕೋ ಸೈಲೆಂಟ್ ಆಗಿದ್ಯಾ, ಏನಾಗಿದೆ ನಿನಗೆ, ಏನೋ ಮಾತಾಡಬೇಕು ಅಂತ ಅಂತೀಯ, ಏನೂ ಹೇಳೋದಿಲ್ಲ, ಇವಾಗ ನೋಡಿದ್ರೆ ನಮ್ ಪುಟ್ಟಿ ತರ ಇರೋ ಹುಡ್ಗಿ ನೋಡಿ ಅವಳು ಯಾರು ಅಂತ ಹೇಳ್ತೀನಿ ಅಂತ ಅಂತ ಹೇಳಿ ಮಾತಾಡದೆ ಸುಮ್ಮನೆ ಕೂತಿದ್ಯಾ, ಮಾತಾಡು ಅಂತ ಗದರ್ಬಿಟ್ರು. ಶಂಕರ್ ಅವರಿಗೆ ಮುಖ ಕೊಟ್ಟು ಮಾತನಾಡಲು ಆಗದೆ ಹಿಂದೆ ತಿರುಗಿ, ಮೋಹನ್ ಅವರು ಹೇಳಿದ್ರು, ಎಲ್ಲ ಗೊತ್ತಾಗುತ್ತೆ, ಅದಕ್ಕೂ ಮುಂಚೆ ನೀನು ವಾತ್ಸಲ್ಯ, ಅದೇ ಒಳಗಿದ್ದಾಳಲ್ಲ ಆ ಹುಡುಗಿ ತಾಯಿನ ಭೇಟಿ ಆಗ್ಬೇಕು ಅಂತ ಹೇಳಿದ್ರು. ಆಗ ಶಂಕರ್, ಏನು ನಾನು ಆ ಹುಡುಗಿ ತಾಯಿನ ಮೀಟ್ ಆಗ್ಬೇಕಾ, ಅವ್ರು ಯಾರು ಅಂತ ನಿನಗ್ ಗೊತ್ತಾ ಅಂತ ಕೇಳಿದ್ರು. ಆಗ ಮೋಹನ್, ಹಾ ಗೊತ್ತು, ನನಗಷ್ಟೇ ಅಲ್ಲ ನಿನಗೂ ಸಹ ಅವ್ರು ಚೆನ್ನಾಗ್ ಗೊತ್ತು. ಆ ಹುಡುಗಿ ಬೇರೆ ಯಾರೂ ಅಲ್ಲ ಕಣೋ, ನಿನ್ನ ತಂಗಿ ಸವಿತಾ ಮಗಳು ಅಂತ ಹೇಳಿದ್ರು ಮೋಹನ್ ಮೆಲ್ಲಗೆ. ಅವರ ಮಾತು ಕೇಳಿದ ಶಂಕರ್ಗೆ ಒಮ್ಮೆಲೆ ಆಶ್ಚರ್ಯ ಮತ್ತೆ ಗಾಬರಿಯಾಗಿತ್ತು. ಸ್ವಲ್ಪ ಸಮಯದ ಹಿಂದೆ ಫೋನ್ ಮಾಡಿದ್ದ ಮೋಹನ್, ಸವಿತಾ ಅವರನ್ನ ನಾನು ತುಂಬಾ ವರ್ಷಗಳ ಹಿಂದೆನೇ ನೋಡಿದ್ದೆ ಅಂತ ಅಂದಾಗ ಅವ್ರಿಗೆ ಏನೂ ಅರ್ಥ ಆಗಿರ್ಲಿಲ್ಲ. ಇವಳು ಸವಿತಾ ಮಗಳು ಅಂತ ಹೇಳೋದಕ್ಕೆ ಬೇರೆ ಯಾರೂ ಇರ್ಲಿಲ್ಲ, ಅದೇಗೆ ಇವನಿಗೆ ಈ ವಿಷಯ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಾ ನಿಂತಿದ್ರು. ಆಗ ಮಾತು ಮುಂದುವರಿಸಿದ ಮೋಹನ್, ನಾನು ನಿನ್ನಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ, ಇವತ್ತು ಅದನ್ನೆಲ್ಲ ಹೇಳೋ ಸಮಯ ಬಂದಿದೆ, ಎಲ್ಲರ ಹತ್ರ ಒಟ್ಟಿಗೆ ಕ್ಷಮೆ ಕೇಳ್ಬಿಡ್ತೀನಿ. ಒಳಗ್ ಹೋಗಿ ವಾತ್ಸಲ್ಯ ಹತ್ರ ಮಾತಾಡಿ ಅವಳ ಅಮ್ಮ ಅಥವಾ ಅವಳ ಅಪ್ಪನ ನಂಬರ್ ಇಸ್ಕೊಂಡು ಅವರಿಗೆ ಕಾಲ್ ಮಾಡಿ ವಿಷಯ ತಿಳಿಸ್ಬಿಡು, ಅವರು ಮೊದಲು ಇಲ್ಲಿಗೆ ಬರ್ಲಿ ಅಂತ ಅಂದ್ರು. ಮೋಹನ್ ಅವರ ನಡವಳಿಕೆಯಿಂದ ಶಂಕರ್ಗೆ ಏನೇನೋ ತಿಳಿ ತಿಳಿತಾ ಇರಲಿಲ್ಲ. ಒಂದು ಕಡೆ ಒಳಗಡೆ ಇರೋ ಹುಡುಗಿ ವಾತ್ಸಲ್ಯ ನನ್ನ ತಂಗಿ ಮಗಳು ಅನ್ನೋ ಖುಷಿ, ತಂಗಿ ಸಿಕ್ಲು ಅನ್ನೋ ಸಂತೋಷ, ಆದ್ರೆ ಇದೆಲ್ಲ ನಿಜಾನ ಅನ್ನೋ ಆತಂಕ ಕೂಡ ಜೊತೆಯಲ್ಲಿತ್ತು. ಜೊತೆಗೆ ಇದೆಲ್ಲ ಹೇಗ್ ಸಾಧ್ಯ ಅನ್ನೋ ಕುತೂಹಲ ಸಹ. ಒಳ ಒಳಗಡೆ ಹೋಗುವಂತ ಮೋಹನ್ ಹೇಳಿದಾಗ ಏನೂ ಮಾತನಾಡದೆ ಯೋಚನೆ ಮಾಡ್ತಾ ನಿಂತಿದ್ದನ್ನ ಕಂಡ ಮೋಹನ್ ಅವರೇ ಒಳಗಡೆ ಹೋದ್ರು. ಇಂಥ ಸಂದರ್ಭದಲ್ಲಿ ಸುಧಾ ನನ್ನ ಜೊತೆನಲ್ಲಿದ್ರೆ ಸರಿ ಅಂತ ಅನ್ಕೊಂಡು ಶಂಕರ್ ಅವರು ಕಾಲ್ ಮಾಡಿ ಬಾಂಧವ್ಯಳನ್ನ ಇಲ್ಲಿ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಅವರ ಮಾತಿನ ಉದ್ದೇಶ ತಿಳಿಯದ ಸುಧಾ ಬಾಂಧವ್ಯಳನ್ನ ಕರ್ಕೊಂಡು ಆಸ್ಪತ್ರೆ ಕಡೆಗೆ ಬಂದಿದ್ರು. ಇತ್ತ ವಾರ್ಡ್ ಒಳಗಡೆ ಬಂದ ಮೋಹನ್ ಅಲ್ಲಿದ್ದ ಹುಡುಗಿಯನ್ನ ನೋಡ್ತಾ, ನೋಡಮ್ಮ, ನೀನ್ ಯಾರು ಅನ್ನೋದು ನಮಗ್ ಗೊತ್ತಾಯ್ತು, ನಿನ್ನ ನಮ್ ಹುಡುಗಿ ಅಂತ ಅಂದ್ಕೊಂಡ್ಬಿಟ್ವಿ, ಸಾರಿ, ನಿಮ್ಮ ಅಪ್ಪಂದೋ ಅಮ್ಮಂದೋ ಫೋನ್ ನಂಬರ್ ಇದ್ರೆ ಕೊಡು, ಅವರಿಗೆ ಕಾಲ್ ಮಾಡಿ ಎಲ್ಲ ವಿಷಯ ತಿಳಿಸ್ತೀನಿ ಅಂತ ಅಂದ್ರು. ಆಗ ವಾತ್ಸಲ್ಯ, ನನಗಪ್ಪ ಇಲ್ಲ, ಅಮ್ಮ ಮಾತ್ರ ಇರೋದು ಅಂತ ಹೇಳಿ ಅವ್ರ ನಂಬರ್ ಕೊಟ್ಲು. ಅವಳು ಅಪ್ಪ ಇಲ್ಲ ಅಂತ ಅಂದಾಗ ಅದನ್ನು ಕೇಳಿದ ಮೋಹನ್ ಅದ್ರ ಹಿಂದಿದ್ದ ಕಾರಣ ಕೇಳಿ ಎಲ್ಲ ಕಷ್ಟಗಳಿಗೂ ನಾನೇ ಹೊಣೆ ಅಂತ ನೊಂದ್ಕೊಂಡು ಅವಳು ಕೊಟ್ಟ ನಂಬರ್ಗೆ ಕಾಲ್ ಮಾಡಿ ಆಕ್ಸಿಡೆಂಟ್ ಆಗಿರೋ ವಿಷಯ ತಿಳಿಸಿ ವಾರ್ಡ್ನಿಂದ ಹೊರಗಡೆ ಬಂದ್ರು. ವಾರ್ಡಿಂದ ಒಳಗಡೆ ಬಂದಾಗ ಶಂಕರ್ ಅವರು ಅಲ್ಲೇ ನಿಂತಿದ್ರು. ಶಂಕರ್ ಅವರ ಹತ್ರ ಹೋಗಿ ನಿಂತರಾದರೂ ಮೌನ ಅವರನ್ನ ಆವರಿಸಿತ್ತು. ಅಕ್ಕಪಕ್ಕ ನಿಂತಿದ್ದರೂ ಇಬ್ಬರ ನಡುವೆ ಮಾತುಕತೆ ಇಲ್ಲ. ಮೋಹನ್ ಏನ್ ಹೇಳೋದಿಕ್ ಹೊರಟಿದ್ದಾನೆ ಅಂತ ಯೋಚನೆ ಮಾಡ್ತಾ ಶಂಕರ್ ಸುಮ್ಮನೆ ನಿಂತೇ ಇದ್ರು. ನಾನು ಹೇಳ್ಬೇಕಾಗಿರೋದನ್ನೆಲ್ಲ ಹೇಳಿದ್ಮೇಲೆ ಏನಾಗಬಹುದು ಅಂತ ಆತಂಕದಲ್ಲಿದ್ರು ಮೋಹನ್. ಹತ್ತು ನಿಮಿಷದ ತರುವಾಯ ಸುಧಾ ಮತ್ತೆ ಬಾಂಧವ್ಯ ಆಸ್ಪತ್ರೆಗೆ ಬಂದಿದ್ರು.
ಶಂಕರ್ ಮತ್ತೆ ಮೋಹನ್ ಇಬ್ಬರನ್ನು ಕಂಡು ಯಾರಿಗೇನಾಗಿದೆಯೋ ಅಂತ ಪದೇ ಪದೇ ಕೇಳಿದರೂ ಸ್ವಲ್ಪ ಸಮಯ ಕಾದ್ ನೋಡಿ ಅನ್ನೋದೇ ಅವರಿಬ್ಬರ ಉತ್ತರವಾಗಿತ್ತು. ಅರ್ಧ ಗಂಟೆಯ ನಂತರ ವಾತ್ಸಲ್ಯಳ ತಾಯಿ, ಶಂಕರ್ ಅವರ ತಂಗಿ ಸವಿತಾ ಆಸ್ಪತ್ರೆಗೆ ಬಂದಿದ್ರು. ಹಳೆಯ ಘಟನೆ, ಕೋಪ, ದ್ವೇಷಗಳನ್ನೆಲ್ಲ ಮರೆತ ಶಂಕರ್ ಆತ್ಮೀಯವಾಗಿ ಅವರನ್ನ ಮಾತನಾಡಿಸಿ ವಾತ್ಸಲ್ಯಳನ್ನು ಆಸ್ಪತ್ರೆಗೆ ಸೇರಿಸಿದ್ದು ನಾನೇ ಅನ್ನೋ ವಿಷಯನ ತಿಳಿಸಿದ್ರು. ಬೇರೆ ಯಾವುದೇ ವಿಷಯ ಮಾತನಾಡೋ ಸಮಯ ಅಲ್ಲದೆ ಇರೋದ್ರಿಂದ ವಾತ್ಸಲ್ಯಳನ್ನು ನೋಡುವ ಸಲುವಾಗಿ ಸವಿತಾ ಅವರನ್ನ ವಾರ್ಡ್ಗೆ ಕರ್ಕೊಂಡು ಬಂದ ಶಂಕರ್ ಅವರನ್ನ ಅಲ್ಲೇ ಇರೋದಿಕ್ಕೆ ಹೇಳಿ ಸುಧಾ ಮತ್ತೆ ಬಾಂಧವ್ಯಳನ್ನ ಕರ್ಕೊಂಡು ಬರೋದಿಕ್ಕೆ ಆಚೆ ಹೋದ್ರು. ವಾತ್ಸಲ್ಯಳನ್ನ ಮಾತನಾಡಿಸುವಂತ ಶಂಕರ್ ಸವಿತಾಳನ್ನ ವಾರ್ಡ್ ಒಳಗಡೆ ಕಳಿಸಿ ಸುಧಾ ಮತ್ತೆ ಬಾಂಧವ್ಯ ಇರೋ ಕಡೆ ಬಂದಿದ್ರು. ಆಗ ಗಂಡನನ್ನು ಕಂಡ ಸುಧಾ, ರೀ ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾರಿಗೇನಾಗಿದೆ ಅಂತ ಮಾತ್ರ ಹೇಳ್ತಿಲ್ಲ ನೀವು, ವೆಯ್ಟ್ ಮಾಡು ಗೊತ್ತಾಗುತ್ತೆ ಅಂತಿದ್ದೀರಾ, ಏನಿದೆಲ್ಲ ಅಂತ ಅಂದ್ರು. ಏನೂ ಅರ್ಥವಾಗದೆ. ಆಗ ಶಂಕರ್, ಸುಧಾ ಅದನ್ನ ಹೇಳೋದಕ್ಕೆ ನಾನು ನಿಮ್ಮನ್ನ ಫೋನ್ ಮಾಡಿ ಕರೆದಿದ್ದು, ಇವಾಗ ಮಾತಾಡ್ಬೇಕಾಗಿರೋದು ನಾನಲ್ಲ ಮೋಹನ್, ಬಾ ಅವನ ಮುಂದೆ ನಿಲ್ಲಿಸ್ತೀನಿ, ನಿನ್ನ ಡೌಟ್ಸ್ ಏನೇ ಇದ್ರೂ ಅವನನ್ನು ಕೇಳು, ಯಾಕೆಂದ್ರೆ ಅವನೇನ್ ಹೇಳ್ತಾನೆ ಅನ್ನೋದು ನನಗೂ ಗೊತ್ತಿಲ್ಲ, ಅದಕ್ಕೂ ಮುಂಚೆ ನೀನೊಬ್ರನ್ನ ಮೀಟ್ ಮಾಡಬೇಕು ಬಾ ಅಂತ ಅಂದ್ರು. ಆಗ ಸುಧಾ, ಯಾರು ಯಾರನ್ನ ಮೀಟ್ ಆಗ್ಬೇಕು ನಾನು, ಮೊದಲು ಅದೇನ್ ವಿಷಯ ಅಂತ ಸರಿಯಾಗಿ ಹೇಳಿ, ಮೋಹನ್ ಅಣ್ಣ ಎಲ್ಲಿ ಅಂತ ಅಂದ್ರು. ಆಗ ಶಂಕರ್ ಮೋಹನ್ ಕಡೆ ಕೈ ತೋರಿಸ್ತಾ, ನೋಡು ಅವನಲ್ಲೇ ನಿಂತಿದ್ದಾನೆ ಅಂತ ಕಿಟಕಿ ಕಡೆ ಮುಖ ಮಾಡಿ ನಿಂತಿದ್ದ ಮೋಹನ್ನನ್ನ ಬೆರಳು ಮಾಡಿ ತೋರಿಸಿದ್ರು. ತನ್ನ ಪಪ್ಪ ಮೌನವಾಗಿ ನಿಂತಿರುವುದನ್ನ ನೋಡಿದ ಬಾಂಧವ್ಯಳಿಗೆ ಆಶ್ಚರ್ಯ ಆಗಿತ್ತು. ಇಲ್ಲೇನೋ ನಡೀತಾ ಇದೆ, ಆದ್ರೆ ಅದೇನು ಅಂತ ಯೋಚನೆ ಮಾಡೋದಿಕ್ಕೂ ಸಹ ಅವಳಿಂದ ಆಗ್ತಾ ಇರಲಿಲ್ಲ. ಆಸ್ಪತ್ರೆಯಲ್ಲಿದ್ದಾರೆ ಅಂತ ಅಂದಾಗ ಯಾರಿಗೆ ಏನೋ ಆಗಿದೆ ಅನ್ನೋದು ಗೊತ್ತಾಗಿತ್ತು, ಆದ್ರೆ ಊಹಿಸೋದಿಕ್ಕೂ ಅವರಿಂದ ಸಾಧ್ಯ ಆಗ್ಲೇ ಇಲ್ಲ. ಎಲ್ಲವನ್ನು ಯೋಚನೆ ಮಾಡ್ತಾ ತನ್ನ ಪಪ್ಪನ ಬಳಿ ಬಂದು ನಿಂತ ವಾತ್ಸಲ್ಯ ಅವ್ರ ಕಣ್ಣಲ್ಲಿ ಕಣ್ಣೀರ್ ಕಂಡು ಗಾಬರಿಯಿಂದ, ಪಪ್ಪ ಅಳ್ತಾ ಇದ್ಯಾ, ಏನಾಯ್ತು, ಯಾಕೆ ಟೆನ್ಷನ್ ಮಾಡ್ಕೊಂಡಿದೀಯಾ, ನಮ್ಮನ್ನೆಲ್ಲ ಬರೋಕ್ ಹೇಳಿದ್ಯಾಕೆ ಅಂತ ಒಂದೇ ಸಮನೆ ಪ್ರಶ್ನೆಗಳನ್ನ ಕೇಳಿದ್ಲು. ಅವಳನ್ನು ಒಂದ್ಸಲ ದಿಟ್ಟಿಸಿ ನೋಡಿದ ಮೋಹನ್, ಅಳೋ ಅಂತ ಪರಿಸ್ಥಿತಿ ಬಂದಿದೆ, ಅದಕ್ಕೆ ಅಳ್ತಾ ಇದ್ದೀನಿ, ನಿನಗೆ ಸಂಬಂಧಪಟ್ಟಿರೋ ವಿಷಯ ಮಾತನಾಡುವಾಗ ನೀನಿರ್ಬೇಕು ಅಲ್ವಾ, ಅದಕ್ಕೆ ನಿನ್ನ ಬರೋದಿಕ್ಕೆ ಹೇಳಿದ್ದು, ಇವಾಗ ಏನು ಕೇಳ್ಬೇಡ ಪುಟ್ಟಿ, ನನ್ನ ಸ್ವಲ್ಪ ಹೊತ್ತು ಒಬ್ನೇ ಇರೋದಕ್ಕೆ ಬಿಟ್ಬಿಡು ಅಂತ ಅಂದ್ರು. ಅವರ ನಡವಳಿಕೆ ತುಂಬಾನೇ ವಿಚಿತ್ರವಾಗಿತ್ತು. ಅದನ್ನು ಕಂಡ ಬಾಂಧವ್ಯಳಿಗೆ ಭಯ, ಆಶ್ಚರ್ಯ, ಗಾಬರಿ ಒಟ್ಟೊಟ್ಟಿಗೆ ಆಗ್ತಾ ಇತ್ತು. ಯಾವತ್ತೂ ಅಳದೇ ಇರೋ ಪಪ್ಪ ಅಳ್ತಾ ಇದ್ದಾರೆ ಅಂದ್ರೆ ವಿಷಯ ತುಂಬಾನೇ ಸೀರಿಯಸ್ ಅನ್ಸುತ್ತೆ. ಅವ್ರ ಮುಖ ನೋಡಿದ್ರೆ ಯಾವುದೋ ದೊಡ್ಡ ಚಿಂತೆನಲ್ಲೇ ಇರೋ ಹಾಗೆ ಕಾಣಿಸ್ತಿದೆ. ನನ್ನ ವಿಷಯ ಅಂತ ಬೇರೆ ಹೇಳ್ತಾ ಇದ್ದಾರೆ, ಹಾಗಾದ್ಮೇಲೆ ಯೋಚನೆ ಮಾಡಿ ಮಾಡಿ ಸಾಕಾಗಿರ್ತಾರೆ. ಶಂಕರ್ ಅಂಕಲ್ನ ಕೇಳಿದ್ರೆ ಪಪ್ಪನ್ ಕಡೆ ತೋರಿಸ್ತಾರೆ, ಇವ್ರಿಗೆಲ್ಲ ಏನಾಗಿದೆ ಅಂತ ಯೋಚನೆ ಮಾಡ್ತಾ ಸುಮ್ಮನೆ ಕೂತ್ಕೊಂಡ್ಬಿಟ್ಲು ಬಾಂಧವ್ಯ.
ಇತ್ತ ವಾರ್ಡ್ ಕಡೆ ಬಂದ ಸವಿತಾ ವಾತ್ಸಲ್ಯನನ್ನು ಕಂಡು ಅಳೋದಕ್ಕೆ ಶುರು ಮಾಡಿದ್ರು. ಅಲ್ವೇ, ಗಾಡಿ ನಿಧಾನಕ್ಕೆ ಓಡಿಸುವಂತ ದಿನ ಹೇಳೋದು ಯಾತಕ್ಕೆ ಅಂತ ಅಂದ್ಕೊಂಡಿದ್ದೆ, ಇವಾಗ ನೋಡು ಏನ್ ಮಾಡ್ಕೊಂಡು ಬಂದಿದ್ಯಾ ಅಂತ ಗದರಿದ್ರು ಮಗಳನ್ನ. ಆಗ ಭಾನ್ ವಾತ್ಸಲ್ಯ, ಅಮ್ಮ ನಾನೇನ್ ಫಾಸ್ಟಾಗಿ ಡ್ರೈವ್ ಮಾಡ್ತಾ ಇರ್ಲಿಲ್ಲ, ಲಾರಿ ಡ್ರೈವರ್ ಕಣ್ಣಲ್ಲಿ ಅದೇನ್ ಇಟ್ಕೊಂಡು ಡ್ರೈವ್ ಮಾಡ್ತಾ ಇದ್ನೋ ಏನೋ, ನಾನು ರೋಡ್ ಕ್ರಾಸ್ ಮಾಡೋವಾಗ ಬಂದು ಗುದ್ಬಿಟ್ಟ, ನನ್ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ನನ್ನ ಆಸ್ಪತ್ರೆ ಕರ್ಕೊಂಡು ಬಂದು ಸೇರ್ಸಿರೋರನ್ನ ಕೇಳ್ಬೇಕಿದ್ರೆ ಅಂತ ಅಂದ್ಲು. ಆಗ ಸವಿತಾ, ಸಾಕ್ ಮುಚ್ಚು ಬಾಯಿ, ಏನೇ ಹೇಳಿದ್ರು ಎದುರುತ್ರ ಮಾತ್ರ ರೆಡಿ ಇರುತ್ತೆ, ಇನ್ಮೇಲೆ ನೀನು ಗಾಡಿ ಮುಟ್ಟೋ ಹಾಗಿಲ್ಲ ಅಷ್ಟೇ ಅಂತ ಖಡಾಖಂಡಿತವಾಗಿ ಹೇಳಿದ್ರು. ಅವ್ರ ಮಾತು ಕೇಳಿ ಏನೂ ಹೇಳದೆ ಸುಮ್ಮನಾಗಿದ್ದಳು ವಾತ್ಸಲ್ಯ. ಆಗ ಸವಿತಾ, ಚಿನ್ನು, ನಿನ್ನ ಆಸ್ಪತ್ರೆ ಕರ್ಕೊಂಡು ಬಂದು ಸೇರಿರೋ ಸೇರ್ಸಿರೋದು ಯಾರು ಗೊತ್ತಾ? ಅವರು ನಿಮ್ಮ ಮಾವ, ಅದೇ ನಮ್ಮ ಶಂಕರಣ್ಣ ಕಣೆ ಅಂತ ಅಂದ್ರು. ಆಗ ವಾತ್ಸಲ್ಯ, ಏನು ಮಾವನ? ಯಾರಮ್ಮ? ಹೋ, ನಿಮ್ಮ ಅಣ್ಣನಾ? ಇಷ್ಟು ವರ್ಷ ಹೇಳ್ತಾ ಇದೆಯಲ್ಲ ಅವ್ರ ಬಗ್ಗೆನಾ ಅಂತ ಕೇಳಿದ್ಲು ವಾತ್ಸಲ್ಯ. ಆಗ ಸವಿತಾ, ಹೌದು ಅವರೇ, ನನಗಂತೂ ಅವನನ್ನ ನೋಡಿ ತುಂಬಾ ಖುಷಿ ಆಯ್ತು ಗೊತ್ತಾ, ನನ್ನ ಮೇಲೆ ಅವ್ರಿಗೆಲ್ಲ ತುಂಬಾ ಕೋಪ ಇದೆ, ಎಲ್ಲಾದ್ರೂ ಸಿಕ್ಕರೆ ಮಾತೇ ಆಡಲ್ಲ ಅಂತ ಅಂದ್ಕೊಂಡು ಇಷ್ಟು ವರ್ಷ ಅವ್ರ ಎದುರುಗಡೆ ಬರೋದಿಕ್ಕೆ ಭಯ ಪಡ್ತಿದ್ದೆ, ಆದ್ರೆ ಅವನು ಎಲ್ಲ ಮರ್ತು ಮೊದಲು ಹೇಗೆ ಮಾತಾಡ್ತಾ ಇದ್ನೋ ಹಾಗೆ ನನ್ನ ಮಾತಾಡಿಸ್ತಾ ಅಂತ ಖುಷಿಯಿಂದ ಹೇಳ್ಕೊಂಡ್ರು. ಆಗ ವಾತ್ಸಲ್ಯ, ಅಮ್ಮ ನಾನಿಲ್ಲಿ ಗಾಯ ಮಾಡ್ಕೊಂಡು ಬೆಡ್ ಮೇಲೆ ಬಿದ್ದಿದ್ದೀನಿ, ನಿನಗ ಆ ಚಿಂತೆನೇ ಇಲ್ಲ, ಅಣ್ಣ ಸಿಕ್ಕ ಖುಷಿಗೆ ಮಗಳನ್ನೇ ಮರಿತಾ ಇದ್ಯಾ ಅಂತ ಅಂದ್ಲು. ಆಗ ಕೂಡ ಸವಿತಾ, ಹಾಗೆಲ್ಲ ಏನಿಲ್ವೇ, ಅವನು ಸಿಕ್ಕ ಖುಷಿಗೆ ನನಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅವನಿಗೆ ನೀವು ನನ್ನ ಮಗಳು ಅಂತ ಯಾರು ಹೇಳಿದ್ರು, ಅದು ಗೊತ್ತಾದ್ಮೇಲೆ ಅವನು ನಿನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದ್ನಾ ಅಥವಾ ಇಲ್ಲಿ ಕರ್ಕೊಂಡು ಬಂದ್ಮೇಲೆ ಗೊತ್ತಾಯ್ತಾ ಅಂತ ಕೇಳಿದ್ರು. ಆಗ ವಾತ್ಸಲ್ಯ, ಅದನ್ನೆಲ್ಲ ನನ್ ಕೇಳಿದ್ರೆ ಹೇಗೆ ಗೊತ್ತಾಗ್ಬೇಕು, ನಿಮ್ಮ ಅಣ್ಣನ್ನೇ ಕೇಳು ಹೇಳ್ತಾರೆ ಅಂತ ಹೇಳಿದ್ಲು. ಸವಿತಾ, ಅದೇನದು ನಿಮ್ಮಣ್ಣ ಅಂತ ಅನ್ನೋದು, ಲಕ್ಷಣವಾಗಿ ಮಾವ ಅಂತ ಕರಿ ಸರಿನಾ? ಆಯ್ತು ಚಿನ್ನು, ನೀನ್ ರೆಸ್ಟ್ ಮಾಡು, ನಾನು ಅಣ್ಣನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಗಡೆ ಬಂದ್ರು. ಆಗ ವಾತ್ಸಲ್ಯ ಮನಸ್ಸಿನಲ್ಲೇ, ನಮ್ಮಮ್ಮಂಗೆ ನಂಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ದುಃಖಕ್ಕಿಂತ ಅವರಣ್ಣ ಸಿಕ್ಕಿದ್ದಾರೆ ಅನ್ನೋ ಖುಷಿನೇ ಜಾಸ್ತಿ ಇದೆ. ಇಷ್ಟು ವರ್ಷ ಯಾರೂ ಇಲ್ಲದೆ ನಾನು ಅಪ್ಪ ಅಮ್ಮ ಮಾತ್ರ ನೆಮ್ಮದಿಯಾಗಿದ್ವಿ, ಇವರೆಲ್ಲ ಯಾಕಾದ್ರೂ ಸಿಕ್ರೋ ಅಂತ ಮನಸ್ಸಿನಲ್ಲೇ ಬೈಕೊಂಡಿದ್ಲು. ಹೊರಗಡೆ ಬಂದ ಸವಿತಾ ತನ್ನ ಅಣ್ಣನ ಬಳಿ ಬಂದು, ಅಣ್ಣ ಅವಳಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂದಾಗ ತುಂಬಾನೇ ಭಯ ಆಗಿತ್ತು, ಸದ್ಯ ದೇವ್ರ ದೊಡ್ಡವನು, ಹೆಚ್ಚೇನೂ ಪೆಟ್ಟಾಗಿಲ್ಲ, ಮಾತಾಡ್ಸ್ಕೊಂಡ್ ಬಂದೆ, ಚೆನ್ನಾಗಿದ್ದಾಳೆ ಅಂತ ಅಂದ್ರು. ಸರಿ ಅಂತ ಅಷ್ಟೇ ಹೇಳಿ ಶಂಕರ್ ಸುಮ್ಮನೆ ನಿಂತ್ಕೊಂಡ್ಬಿಟ್ರು. ಅವರಿಗೆ ಮೋಹನ್ ಏನ್ ಹೇಳ್ಬೋದು, ವಾತ್ಸಲ್ಯ ಮತ್ತೆ ಬಾಂಧವ್ಯ ಇಬ್ರು ಅವಳಿ ಮಕ್ಕಳಿರಬಹುದಾ ಅನ್ನೋ ಅನುಮಾನನೇ ತಲೆ ತುಂಬ ತುಂಬಿತು ಹೋಗಿತ್ತು. ಆಗ ಅಣ್ಣನನ್ನು ಗಮನಿಸಿದ ಸವಿತಾ ಮಾತು ಮುಂದುವರಿಸಿ, ಅಣ್ಣ ಅವಳು ನನ್ನ ಮಗಳು ಅನ್ನೋದು ನಿನ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದ್ರು. ಈಗ ಮೋಹನ್ ಅವರು ಏನ್ ಹೇಳ್ಬೋದು, ಸವಿತಾ ಅವರು ಹೇಗೆ ರಿಯಾಕ್ಟ್ ಮಾಡ್ಬೋದು, ಇದನ್ನೆಲ್ಲ ನೋಡಬೇಕು ಅಂತಂದ್ರೆ ಮುಂದಿನ ಸಂಚಿಕೆಗಾಗಿ ಕಾಯಲೇಬೇಕು. ಈ ಸಂಚಿಕೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.